ನಮಸ್ಕಾರ ಎಲ್ರಿಗೂ, Lucky vanja ಚಾನಲ್ಗೆ ಸ್ವಾಗತ. ಇವತ್ತಿನ ಬ್ಲಾಗಲ್ಲಿ ನಾವು ಮಂತ್ರಿ ಮಹಲ್ಗೆ ಹೋಗಿದ್ದು. ಭಾನುವಾರ ಆಗಿದ್ದ ಕಾರಣಕ್ಕೆ ಮಂತ್ರಿ ಮಹಲ್ಗೆ ಹೋಗಿ ಮಕ್ಕಳನ್ನ ಆಟ ಆಡಿಸ್ಕೊಂಡು ಬರೋಣ ಅಂತ ಹೋಗಿದ್ದು. ಅಲ್ಲಿ ತುಂಬ ಕಿಡ್ಸ್ ಗೇಮ್ಗಳು ಅಂದರೆ ತುಂಬ ಅಂದರೆ ತುಂಬ ಗೇಮ್ಸ್ ಇದೆ ಮೇಲೆ. ಎಲ್ಲ ಗೇಮ್ಸು ನೋಡಿಕೊಂಡು, ಕೆಲವೊಂದು ಆಟ ಆಡಿಕೊಂಡು, ಕೆಲವು ಸ್ನ್ಯಾಕ್ಸ್ ತಿನ್ಕೊಂಡು, ಹೀಗೆ ಅವತ್ತಿನ ದಿನ ಎಲ್ಲ ಟೈಮ್ ಪಾಸ್ ಸಖತ್ತಾಗಿರುತ್ತೆ. ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬರು ಅಲ್ಲಿಗೆ ಒಂದು ಸಲ ವಿಸಿಟ್ ಕೊಟ್ಟರೆ ಸಖತ್ತಾಗಿರುತ್ತೆ. ಈ ರೀತಿ ಎಲ್ಲ ಗೇಮ್ಸು ಇದೆ, ಮಕ್ಕಳು ಆಡೋ ಅಂಥದ್ದು ಎಲ್ಲ ಗೇಮ್ಸು ಇದೆ. ನಮ್ಮವು ಇನ್ನೂ ಚಿಕ್ಕ ಚಿಕ್ಕ ಮಕ್ಕಳಾಗಿರೋದ್ರಿಂದ ಸ್ವಲ್ಪ ಅವಕ್ಕೆ ಆಟ ಇಂಟ್ರೆಸ್ಟ್ ಕಡಿಮೆ ಇತ್ತು. ಆದರೆ ನೋಡಿ ಖುಷಿಪಟ್ಟು ಕೂಡ ಎಲ್ಲವನ್ನು ನೋಡಿ ಖುಷಿಯಾಗಿ ಓಡಾಡಿಕೊಂಡಿದ್ದು. ಇಲ್ಲಿ ನೋಡಿ, ಟಡ್ಡಿ ಬೇರಲ್ಲೂ ತುಂಬ ವೆರೈಟಿ ವೆರೈಟಿ ನೋಡಿ, ಎಲ್ಲ ಅದು ಬೇಕು ಇದು ಬೇಕು ಅಂತ ಕೇಳ್ತಿದ್ದಾವೆ. ಮತ್ತು ಟ್ರಕ್ಗಳು, ಲಾರಿಗಳು, ಆ ಥರ ಎಲ್ಲ ಆಟಗಳು ತುಂಬಾ ಚೆನ್ನಾಗಿತ್ತು. ಮತ್ತು ತಿನ್ನೋದಕ್ಕೆ ಸ್ನ್ಯಾಕ್ಸ್ ಆಗಲಿ, ಈ ಥರ ನಿಮಗೇನೇನು ವೆರೈಟಿ ಬೇಕೋ ಎಲ್ಲ ತಗೊಂಡು ತಿನ್ನೋದಕ್ಕೆ ಅಲ್ಲಿ ತುಂಬಾ ಚೆನ್ನಾಗಿದೆ. ಪ್ಲೇಸ್ ತುಂಬ ಬ್ಯೂಟಿಫುಲ್ಲಾಗಿದೆ. ಮತ್ತು ಇನ್ನೊಂದು, ನಮಗೆ ಸ್ನ್ಯಾಕ್ಸ್ ಎಲ್ಲ ತಗೊಂಡು ತಿಂದಾದಮೇಲೆ ಮತ್ತು ಅದು ಗೋಲ್ ಹೊಡಿತಾರೆ ನೋಡಿ, ಆ ಥರ ವೆಯ್ಟು ಬಾಲ್ ಇರುತ್ತಲ್ಲ, ಆ ಆಟನ ಆಡೋಕ್ಕೆ ಅಂತೇಳ್ಬಿಟ್ಟು ಟಿಕೆಟ್ ತಗೊಂಡು ಅಲ್ಲಿ ಅವ್ರದ್ದೇ ಶೂ, ನಮ್ಮದೇನೇ ಶೂ ಚಪ್ಪಲಿ ಹಾಕ್ಕೊಂಡೋಗಿದ್ರು ಅದನ್ನು ಅಲ್ಲಿ ಹೋಗೋಕ್ಕೆ ಬಿಡಲ್ಲ. ಅವ್ರದ್ದೇ ಶೂ, ಅದಕ್ಕೂ ಅಮೌಂಟ್ ಕಟ್ಟಿಸ್ಕೊಂಡು ಅಲ್ಲಿ ಅವ್ರದ್ದೇ ಶೂ ಕೊಡ್ತಾರೆ. ನಮ್ಮ ಚಪ್ಪಲಿನ ಅವ್ರಿಗೆ ಅಥವಾ ನಮ್ಮ ಶೂನ ಬಿಚ್ಚಿಕೊಟ್ರೆ ಅವ್ರದ್ದೇ ಶೂ ಕೊಡ್ತಾರೆ. ಆ ಶೂ ಹಾಕ್ಕೊಂಡು ನಾವು ಅಲ್ಲಿ ಆಟ ಆಡೋದು ತುಂಬ ಚೆನ್ನಾಗಿತ್ತು ಅದು. ನಂದಂತೂ ಸ್ಕ್ರೋ ಸ್ಕೋರ್ ಬಂದು ನಂದೊಂದು ಐವತ್ತಿರ್ಬೋದು, ಮತ್ತು ರಚನಂದು ಒಂದು ಅರವತ್ತು ಎಪ್ಪತ್ತಿರ್ಬೋದು, ಮತ್ತು ಪ್ರತಾಪದು ಒಂದು ಎಂಬತ್ತು ಹಾಗೆ ಸ್ಕೋರು. ಸಖತ್ತಾಗಿತ್ತು ಆಟ ಆಡೋದಕ್ಕೆ. ಹತ್ತು ಚಾನ್ಸ್ ಇರುತ್ತೆ, ಹತ್ತು ಚಾನ್ಸಲ್ಲಿ ಕೂಡ ನಾವು ಆಟ ಆಡ್ಬೋದು. ತುಂಬ ತೂಕ ತೂಕ ಇರೋಂಥ ಬಾಲ್ಗಳವು. ಬೀಸಿ ಹೊಡಿಬೇಕು, ಹೊಡೆದಾಗ ಎಲ್ಲವೂ ಹೋಗೋ ಹಂಗೆ ಹೊಡಿಬೇಕು. ಆದರೆ ನಮಗೆ ಫಸ್ಟ್ ಟೈಮ್ ಅಲ್ವಾ, ಅಷ್ಟು ನಾಲೆಡ್ಜ್ ಕಡಿಮೆ ಇರೋದ್ರಿಂದ ನನಗೆ ಕಷ್ಟ ಆಯಿತು. ಮತ್ತು ಇನ್ನೆಲ್ಲರಿಗೂ ಆಟ ಆಡೋದಕ್ಕೆ ತುಂಬ ಈಸಿ ಆಯಿತು, ನನಗೆ ಮಾತ್ರ ಕಷ್ಟ ಆಯಿತು. ಅದಾದಮೇಲೆ ಇದನ್ನು ಆಟ ಆಡಿ ಆದಮೇಲೆ ನಾವು ಅಲ್ಲಿ ರಾಜಧಾನಿ ಹೋಟೆಲ್ಗೆ ಹೋದು. ಆ ಹೋಟೆಲಲ್ಲಿ ಮಹಾರಾಜರ ಥರ ಊಟ, ಆ ಊಟನ ಎಲ್ಲರೂ ಊಟ ಊಟ ಮಾಡಿಕೊಂಡು ಅಲ್ಲಿಂದ ನಾವು ಮನೆಗೆ ಹೊರಡುವಾಗ ಸುಮಾರು ಒಂದು ಐದು ಗಂಟೆ ಆಯಿತು. ಅಲ್ಲಿವರೆಗೂ ಎಲ್ಲ ಆಟ ಆಡಿ ಖುಷಿಯಾಗಿ ಅಲ್ಲಿಂದ ಹೊರಟು.
ಆಮೇಲೆ ಇನ್ನೂ ಕೆಲವು ಒಂದು ಗೇಮ್ಗಳಿತ್ತು. ಆ ಗೇಮ್ಸ್ ಎಲ್ಲ ನಮಗೆ ಮಕ್ಕಳಿಗೆ ಆಡುವಂಥದ್ದು, ನಾವು ಆಡುವಂಥದ್ದಲ್ಲ. ಹಾಗಾಗಿ ಅಷ್ಟೇ ಇಡೀ ದಿನ ಅಲ್ಲಿ ಸ್ಪೆಂಡ್ ಮಾಡಿದ್ವು ಒಟ್ಟಿಗೆ, ಚೆನ್ನಾಗಿತ್ತು. ನಾವು ಬೆಳಿಗ್ಗೆ ಸುಮಾರು ಒಂದು ಹನ್ನೊಂದು ಗಂಟೆಗೆ ರೀಚಾಗಿ ನಾವು ಅಲ್ಲಿಂದ ಆಚೆ ಬರುವಾಗ ಐದು ಗಂಟೆ ಐದು ಗಂಟೆಗೆ ಆಚೆ ಬಂದಿದ್ದೀವಿ. ತುಂಬ ಚೆನ್ನಾಗಿತ್ತು ನೋಡಿ. ಪ್ರತಿ ಒಬ್ಬರೂ ಕೂಡ ಗೋಲ್ ಮಾಡ್ತಾ ಇರ್ತಾರೆ, ಅದು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ನಾವು ಊಟಕ್ಕೆ ಹೋದವು. ಊಟ ಅಂತೂ ಅದ್ಭುತವಾಗಿತ್ತು ಬಿಡಿ. ರಾಜಸ್ಥಾನಿ ಮತ್ತು ಪಂಜಾಬಿ ಊಟ ಅಂತ ಹೇಳಿದ್ರು ಮಹಾರಾಜರ ಊಟ. ಅವರೇ ಬಂದು ನಮಗೆ ಕೈ ತೊಳೆಯೋದಕ್ಕೂ ಕೂಡ ನೀರು ಕೊಡ್ತಾರೆ. ಆ ನೀರು, ಆ ಕೈ ತೊಳೆಯೋಕ್ಕೆ ನೀರು ಕೊಡೋವಂಥ ಗಿಂಡಿ ಇದೆಯಲ್ಲ, ಅದಂತೂ ಸೂಪರಾಗಿದೆ, ತುಂಬ ಚೆನ್ನಾಗಿದೆ. ನನಗಂತೂ ಅದ್ಭುತ ಅನ್ನಿಸ್ತು. ಅದರಲ್ಲೂ ನಮ್ಮ ಪ್ರತಾಪ ಕೇಳ್ತಾ ಇದ್ದ, ತುಂಬ ಅದ್ಭುತವಾಗಿದೆ ಅಲ್ಲ ಮಮ್ಮಿ, ಈ ಥರ ನೀವು ಫಿಲಮಲ್ಲಿ ಮಾತ್ರ ನೋಡಿರ್ತೀರಲ್ವ ಅಂತೇಳ್ಬಿಟ್ಟು. ಹೌದು ನಿಜ, ಈ ಥರ ವೆರೈಟಿ ಆಗಲಿ, ಈ ರೀತಿ ಫುಡ್ಡು ಅರೇಂಜ್ ಮಾಡಿಕೊಡೋದಾಗಲಿ ನಾವು ಫಿಲಮಲ್ಲಿ ಮಾತ್ರ ನೋಡಿರ್ತೀವಿ. ನಾವು ನಿಜ ಜೀವನದಲ್ಲಿ ಇವೆಲ್ಲ ನೋಡೇ ಇರಲ್ಲ. ಇಂಥ ಕಡೆ ಹೋದಾಗ ಮಾತ್ರ ಇವನ್ನೆಲ್ಲ ನಾವು ಅನುಭವಿಸೋಕ್ಕೆ ಚೆನ್ನಾಗಿರುತ್ತೆ. ಎಲ್ಲ ವೆರೈಟಿ ಒಂದು ಐವತ್ತು ಐವತ್ತು ಥರದ ಮೇಲೆ ವೆರೈಟಿಗಳು, ಎಲ್ಲ ವೆರೈಟಿನೂ ಪಾಪ ಅವರು ಬಡಿಸಿದ್ರು, ತುಂಬ ಚೆನ್ನಾಗಿತ್ತು. ನಮಗೇನೇನು ಬೇಕು ಎಲ್ಲ ಬಡಿಸಿ ಎಲ್ಲ ಊಟ ಮಾಡಿದು ನಾವು. ಎಲ್ಲದು ಊಟ ಮಾಡಿ ಕೊನೆಗೆ ಕರ್ಡ್ ರೈಸು ಮತ್ತು ಡಾಲ್ ದಾಲ್ ಕಿಚಡಿ ಮತ್ತು ವೈಟ್ ರೈಸು ಎಲ್ಲ ಎಷ್ಟೊಂದು ಥರ ಬೋಂಡ ಥರ ಮತ್ತು ಏನೋ ನಮಗೆ ಹೆಸ್ರುಗಳೇ ಗೊತ್ತಿರಲ್ಲ ಬಿಡಿ, ಅವೆಲ್ಲ ವೆರೈಟಿ ವೆರೈಟಿ ಹೆಸ್ರುಗಳು, ಅವೇನು ನಮಗೆ ಗೊತ್ತೇ ಇರಲ್ಲ. ಆ ಥರ ತುಂಬಾ ಚೆನ್ನಾಗಿತ್ತು ಮಾತ್ರ. ಇದೆಲ್ಲ ಊಟ ಮಾಡಿ ಆದಮೇಲೆ ನಾವು ಕೆಳಗಡೆ ಲಿಫ್ಟಲ್ಲಿ ಬಂದು ತುಂಬ ಮೇಲೆ ಫುಲ್ಲು ಟಾಪಲ್ಲಿದ್ವಿ ಅಲ್ವಾ, ಅಲ್ಲಿಂದ ಮತ್ತು ಕೆಳಗೆ ಬರೋದು ಮೆಟ್ಲು ಇಳಿದು ಕಷ್ಟ ಆಗ್ತಿತ್ತು. ಹಾಗಾಗಿ ನಾವು ಲಿಫ್ಟಲ್ಲಿ ಬಂದು ಕೆಳಗೆ ಇಳ್ಕೊಂಡು, ಮಕ್ಕಳು ಬೇರೆ ಇತ್ತಲ್ವ, ಹಾಗಾಗಿ ಎಲ್ಲ ವೆರೈಟಿನೂ ಬಿಡಿ, ಇಂಥದ್ದಿಲ್ಲ ಅಂತ ಇಲ್ಲ, ಕೇಳಿದಷ್ಟು ಎಲ್ಲ ವೆರೈಟಿನೂ ಕೊಡ್ತಾರೆ. ದುಬಾರಿ ಆದ್ರೂ ಈ ರೀತಿ ಮತ್ತು ಅದು ನಿಜವಾಗ್ಲೂ ಮಹಾರಾಜರ ಮನೆಗಳಲ್ಲಿ ಈ ರೀತಿಯೇ ಊಟ ಅಂತ ಹೇಳ್ತಾರೆ. ಹೌದು, ಇದನ್ನು ನೋಡಿದ ಮೇಲೆ ಗೊತ್ತಾಗಿದ್ದು ನಮಗೆ, ಹೌದು ಇದು
ಮಹಾರಾಜರ ಮನೆ ಊಟ ಅಂತ ಗೊತ್ತಾಗಿದ್ದು. ಆಮೇಲೆ ಮತ್ತೆ ಆಟ ಆಡೋದನ್ನು ನೋಡಿ, ಇದು ತುಂಬಾ ತೂಕ ಇರೋ ಬಾಲಾಗಿರೋದ್ರಿಂದ ಎಸೆಯೋದು ತುಂಬ ಕಷ್ಟ ಆಗ್ತಿತ್ತು.
ಬೀಸಿ ಎಸಿಬೇಕಲ್ವ, ತುಂಬ ಕಷ್ಟ ಆಗ್ತಿತ್ತು. ಹಾಗಾಗಿ ಇದನ್ನೆಲ್ಲ ಎಂಜಾಯ್ ಮಾಡಿಕೊಂಡು, ಏನೋ ಒಂದು ಆಟ ಅಂದ್ಕೊಂಡು ಎಂಜಾಯ್ ಮಾಡಿಕೊಂಡು ಖುಷಿಯಾಗಿ ಅಲ್ಲಿಂದ ನಾವು ನನ್ನ ಆಟ ಮುಗಿದ ಮೇಲೆ ರಚನಾ ಆಡ್ತಾಳೆ, ರಚನಾ ಆಟ ಮುಗಿದ ಮೇಲೆ ಪ್ರತಾಪು ಆಡ್ತಾನೆ. ಹಾಗೆ ಎಲ್ಲರೂ ಆಟ ಆಡಿಕೊಂಡು ನೋಡಿ ಎರಡೇ ಉಳಿದಿದ್ದು. ಆ್ಯಕ್ಚುಲಿ ಹತ್ತರಲ್ಲಿ ಎಂಟಂತೂ ರಚನಾ ಹೊಡಿತಾಳೆ. ಇನ್ನೊಂದು ಸಲ ಹತ್ತಕ್ಕೆ ಹತ್ತು ಹೊಡಿತಾಳೆ ಅವಳು. ನಾನು ಒಂದು ಏಳು ಹೊಡೆದಿದ್ದೀನಿ, ಒಂದು ಆರು ಆ ಥರ. ಸೂಪರಾಗಿರುತ್ತೆ, ಸಖತ್ ಎಂಜಾಯ್ ಮಾಡ್ಬೋದು. ಭಾನುವಾರ ರಜೆಯ ದಿನ ಇರೋದ್ರಿಂದ ಎಷ್ಟು ರಶ್ ಇತ್ತು ಅಂದರೆ ಜನ ತುಂಬ ರಶ್ಶು. ಮಕ್ಕಳು ಅವು ಪಾಡಿಗೆ ಅವು ಹಾಲು ಕುಡ್ಕೊಂಡು ಆಟ ಆಡಿಕೊಂಡು ಸೋಫಾ ಮೇಲೆ ಮಲ್ಕೊಂಡಿದ್ದು. ನಿದ್ರೆ ಅವು ನಿದ್ರೆ ಮಾಡ್ತಿರೋದ್ರಿಂದ ನಾವು ಇನ್ನೊಂದು ಸ್ವಲ್ಪ ಆಡೋದಕ್ಕೆ ಅವಕಾಶ ಆಯಿತು. ಹಾಗಾಗಿ ನಾವು ಆಟ ಆಡ್ತಾನೆ ಇದ್ದು. ಮತ್ತು ಆ ಬಾಲ್ಗಳು ನೋಡಿ, ಅಷ್ಟು ತೂಕ ಬಾಲ್ಗಳು, ನಾವು ಅಲ್ಲಿ ಹಾಕಿದ ಬಾಲ್ಗಳು ಅವು ಇಲ್ಲಿ ಮಿಷನ್ ಒಳಗಡೆಯಿಂದ ಬಂದು ಕೆಳಗಡೆಯಿಂದ ಬರ್ತವೆ, ಬಂದು ನಮಗೆ ಇಲ್ಲಿ ಅಷ್ಟು ಬಾಲ್ಗಳು ಸ್ಟಾಕ್ ಇರ್ತವೆ. ಅದೆಲ್ಲ ಒಂಥರ ಚೆನ್ನಾಗಿರುತ್ತೆ, ಅದ್ಭುತವಾಗಿರುತ್ತೆ ನೋಡೋದಕ್ಕೆ, ಸೂಪರಾಗಿರುತ್ತೆ. ಆ ಬಾಲ್ಗಳಲ್ಲಿ ನೋಡಿ ಇನ್ನೂ ಒಂದು ಏನಪ್ಪ ಅಂದರೆ ಸೀಕ್ರೆಟು, ಕೆಲವೊಂದು ಹಗುರ ಇರ್ತವೆ, ಕೆಲವೊಂದು ತೂಕ ಇರ್ತವೆ. ನಮಗೆ ಆ ಹೊಡೆಯೋಕ್ಕೆ ತುಂಬ ಬೀಸಿ ಎಸೆಯೋದು ಕಷ್ಟ ಆಗುತ್ತೆ. ಹಾಗಾಗಿ ಹಗುರವಾಗಿರೋದನ್ನು ಆಯಿಸ್ಕೋಬೇಕು ಅಂತೇಳಿ ನಮ್ಮ ಪ್ರತಾಪ ಹೇಳ್ದ. ಹಂಗಾಗಿ ನಾನು ಹಗುರವಾಗಿರುವ ಹಗುರವಾಗಿರೋವನ್ನೇ ಆಯಿಸ್ಕೊಂಡೆ. ನನಗೆ ತುಂಬ ತೂಕ ಅನ್ನಿಸ್ತಿತ್ತು, ಬೀಸಿ ಎಸೆಯೋದು ತುಂಬ ಕಷ್ಟ ಆಗ್ತಿತ್ತು. ಹಾಗಾಗಿ ಹಗುರವಾಗಿ ಏನಿದೆ ಬಾಲ್ಗಳು ಅವನ್ನೇ ನೋಡಿ ನೋಡಿ ತೊಗೊಳ್ತಾ ಇದ್ದೆ ನಾನು. ಹೀಗೇ ಎಲ್ಲ ಆಟ ಆಡಿಕೊಂಡು ಖುಷಿ ಪಟ್ಕೊಂಡು ಮನೆಗೆ ಬಂದು ತುಂಬ ಚೆನ್ನಾಗಿತ್ತು ನೋಡಿ. ಈ ಥರ ರಜದ ದಿನಗಳಲ್ಲಿ ಆಚೆ ಓಡಾಡ್ಕೊಂಡು ಬರೋದಕ್ಕೆ ತುಂಬ ಖುಷಿ ಕೊಡುತ್ತೆ. ಅವತ್ತಿನ ದಿನ ಎಲ್ಲ ತುಂಬ ಖುಷಿ ಖುಷಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಪ್ರತಿಯೊಬ್ಬರೂ ಇಲ್ಲಿ ಒಂದು ಸಲ ಹೋಗಿ ಬರ್ಬೋದು. ಆಗಾಗ ಒಂದು ಸಲ ಏನು, ಆವಾಗವಾಗ ನಮಗೆ ಯಾವಾಗ ಬೇಕು ಅನಿಸುತ್ತೋ ಆವಾಗೆಲ್ಲ ಹೋಗಿ ಬರ್ಬೋದು. ನೋಡಿ ಹೆಂಗೆ ಬಾಲು ಮಿಷನಲ್ಲಿ ಬಂದು ಬಂದು ಬೀಳ್ತವೆ. ಆಗಿತ್ತು ಇವತ್ತಿನ ಬ್ಲಾಗು. ನಾಳೆ ಇನ್ನೊಂದು ಬ್ಲಾಗ್ ಜೊತೆ ಬರ್ತೀನಿ. ನಮಸ್ಕಾರ.